ಜೈ ಹಿಂದ್. ಎಲ್ಲರೂ ಮನಸ್ಸಿನಲ್ಲಿ ಇರುತ್ತದೆ, ನಾನು ಕೂಡ ಈ ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಿ ಎಸ್ ಐ ಮತ್ತು ಪಿ ಸಿ ಎಕ್ಸಾಮ್ದಲ್ಲಿ ನಾನು ಕೂಡ ಎಂಬತ್ತೈದು ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ಈ ವರ್ಷ ಖಾಕಿ ವರದಿಯನ್ನು ಹಾಕಿಕೊಂಡು ಬುಲೆಟ್ ಮೇಲೆ ತಿರುಗಬೇಕನ್ನೋದು ಎಲ್ಲರಿಗೂ ಸಹ ಆಸೆ ಇರ್ತಕ್ಕಂಥದ್ದು. ನೀವು ಈ ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗುವಂತಹ ಎಕ್ಸಾಮ್ದಲ್ಲಿ ಏಯ್ಟಿ ಫೈವ್ ಪ್ಲಸ್ ಸ್ಕೋರ್ ಮಾಡಿದರೆ ನಿಮಗೆ ಈ ವರ್ಷ P S I P C ಎಕ್ಸಾಮ್ದಲ್ಲಿ ಒಂದು ಸೀಟು ಕಟ್ಟಿಟ್ಟಿರ್ತಕ್ಕಂತಹ ಬುತ್ತಿಯಾಗಿದೆ. ಈ ಒಂದು ವಿಡಿಯೋದಲ್ಲಿ ಏಯ್ಟಿ ಫೈವ್ ಪ್ಲಸ್ ಯಾವ ರೀತಿ ಮಾಡಬೇಕು, eighty to eighty five plus ಯಾವ ರೀತಿ ಎಕ್ಸಾಮ್ದಲ್ಲಿ ಸ್ಕೋರನ್ನು ಮಾಡಬೇಕು ಅನ್ನೋದ್ರ ಸಲುವಾಗಿ ಕೆಲವೊಂದಿಷ್ಟು ಮಾಹಿತಿಯನ್ನು ನೀಡ್ತೀನಿ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಟ್ರಿಕ್ಸ್ಗಳನ್ನ, ಕೆಲವೊಂದಿಷ್ಟು ಶಾರ್ಟಾಗಿ ಯಾವ ರೀತಿ ನಾವು ಓದಬೇಕು ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ನಮ್ಮ ಚಾನೆಲ್ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆಗೆ ಬೆಲ್ ಐಕನನ್ನು ಸಹ ಕ್ಲಿಕ್ ಮಾಡಿ, ಅದ್ರ ಜೊತೆಗೆ ಈ ವಿಡಿಯೋವನ್ನು ಲೈಕ್ ಮಾಡೋದು ಮತ್ತು ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇತ್ತು ಅಂತಂದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಇಲ್ಲಿ ನೋಡ್ರಿ, ಈಗ ಎಲ್ಲರೂ ಮನಸ್ಸಿನಲ್ಲಿ ಇರ್ತೈತಿ ಏನಂತಂದರೆ, ನಾನು ಕೂಡ ಏನು ಮಾಡಬೇಕು, ಎಕ್ಸಾಮ್ದಲ್ಲಿ P S I P C exam ಯಾವುದೇ ಎಕ್ಸಾಮ್ ಆಗಿರ್ಬೋದು eighty to eighty five plus ಅಂಕಗಳನ್ನು ತೆಗೆದುಕೊಳ್ಬೇಕು, ಆಮೇಲೆ ನಾನು ಕೂಡ ಸೆಲೆಕ್ಷನ್ ಆಗಬೇಕು, ಈ ಒಂದು ಜಾಬ್ದಲ್ಲಿ ಸೆಲೆಕ್ಷನ್ ಆಗಬೇಕು, ಆಮೇಲೆ ನನಗೂ ಕೂಡ ಒಂದು ಜಾಬ್ ಸಿಗಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರ್ತಕ್ಕಂಥದ್ದು. ಈ ಒಂದು ಆಸೆಯನ್ನು ಇಟ್ಕೊಂಡೇ ಎಲ್ಲರೂ ಏನು ಮಾಡ್ತಾರೆ, ಎಕ್ಸಾಮ್ಸ್ಗಳನ್ನು ಬರೀತಾರೆ. ಆದರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು, ಕೆಲವೊಂದಿಷ್ಟು ಆಸ್ಪಿರೆಂಟ್ಸ್ಗಳು ಏನು ಮಾಡ್ತಾರೆ ಅಂತಂದರೆ, ಈ ಒಂದು ಯಾವ ರೀತಿ eighty to eighty five plus ಮಾಡಬೇಕು ಅನ್ನೋದು ಅದ್ರ ಬಗ್ಗೆ ಏನು ಮಾಡಂಗಿಲ್ಲ, ಗಮನ ಹರಿಸೋದಿಲ್ಲ, ಅದರ ಬಗ್ಗೆ ಅಷ್ಟು ಕೇರ್ ತೆಗೆದುಕೊಳ್ಳೋದಿಲ್ಲ, ಅದನ್ನ ಏನು ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಯಾವ ವಿದ್ಯಾರ್ಥಿ ಯಾವ ಆಸ್ಪಿರೆಂಟ್ ನೆಗ್ಲೆಕ್ಟ್ ಮಾಡ್ತಾರೆ ಆ ಒಂದು ವಿದ್ಯಾರ್ಥಿ ಖಂಡಿತ ಅವರು ಸೆಲೆಕ್ಷನ್ ಆಗಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಒಂದು ಛಲ ಇರಬೇಕು, ಏನಂತಂದರೆ ನಾನು ಕೂಡ ಎಂಬತ್ತರಿಂದ ಎಂಬತ್ತೈದು ಮಾಡಲೇಬೇಕು ಅಂತೇಳಿ. ಬಹಳಷ್ಟು ವಿದ್ಯಾರ್ಥಿಗಳನ್ನ ನಾನು ನೋಡೀನಿ, ಏನಂತಂದರೆ ಅವರು ಕೇಳ್ತಾರೆ ಕಟ್ ಆಫ್ ಎಷ್ಟಿಗೆ ನಿಲ್ತೈತಿ ಅಂತ ಹೇಳಿ ಕೇಳ್ತಾರೆ ಅವರು. ಕಟ್ ಆಫ್ ಎಷ್ಟಿಗೆ ನಿಲ್ತೈತಿ, ನಾನು ನಿಮಗೆ ಸೆವೆಂಟಿ ಫೈವ್ ಪ್ಲಸ್ ಅಂತ ಹೇಳಿದರೆ ಸೆವೆಂಟಿ ಫೈವ್ ಪ್ಲಸ್ ಬಿದ್ದರೆ ಸಾಕು ಅಂತ ಅನ್ನುವಂಥ ವಿದ್ಯಾರ್ಥಿಗಳೇ ಸಾವಿರಾರು ಜನ, ಲಕ್ಷಾಂತರ ಜನ ವಿದ್ಯಾರ್ಥಿಗಳಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನೀವು ಸ್ಟಡಿಯನ್ನು ಮಾಡ್ತಾ ಬಂದರೆ ಖಂಡಿತ ನಿಮ್ಮ ಸೆಲೆಕ್ಷನ್ ಆಗೋದಿಲ್ಲ. ನಿಮ್ಮ ಟಾರ್ಗೆಟ್ ಏನಿರಬೇಕು ಅಂತಂದರೆ, ನೀವು ಆಕಾಶವನ್ನು ಮುಟ್ಟುವಂತಹ ಒಂದು ನಿಮ್ಮ ಛಲ ಇರಬೇಕು, ನಿಮ್ಮ ಒಂದು ಆಸೆ ಇರಬೇಕು. ಆಕಾಶವನ್ನು ಮುಟ್ಟುವಂತಹ ಆಸೆ ನಿಮ್ಮದಾಗಿರಬೇಕು. ಆಕಾಶವನ್ನು ಮುಟ್ಟಲಿಕ್ಕೆ ಆಗದೇ ಇದ್ರೂ ಕೂಡ ನೀವು ಏನು ಮಾಡಬಹುದು, ಚಂದ್ರನನ್ನು ಮುಟ್ಟಲಿ, ಚಂದ್ರನನ್ನು ಚಂದ್ರನ ಕಡೆಯಾರ ಹೋಗಲಿಕ್ಕೆ ಸಾಧ್ಯ ಆಗುತ್ತದೆ ಅನ್ನೋದು ಒಂದು ನನ್ನ ಭಾವನೆ ಮತ್ತು ಈ ರೀತಿ ಆಗೇ ಆಗುತ್ತದೆ. ಅದಕ್ಕೆ ನಿಮ್ಮ ಏನು ನೀವು ಎಕ್ಸಾಮ್ಗೆ, ಪಿ ಸಿ ಎಕ್ಸಾಮ್ಗೆ ಯಾರು ತಯಾರಿಯನ್ನು ಮಾಡ್ತಾ ಇದ್ದೀರಾ ಅವರು P S I exam ಲೆವೆಲ್ಗೆ ತಯಾರು ಮಾಡಿದರೆ ಖಂಡಿತ ನೀವು ಏನಾಗ್ತೀರಾ, ಪಿ ಸಿ ಎಕ್ಸಾಮ್ಗೆ ಸೆಲೆಕ್ಷನ್ ಆಗ್ತೀರಾ. ಓಕೆ, ಅದೇ ರೀತಿ ನೀವು ಪಿ ಸಿ ಎಕ್ಸಾಮ್ಗೆ ತಯಾರು ಮಾಡ್ತಾ ಇರುವಂಥವ್ರು ಅವರು ಕೂಡ ಪಿ ಸಿ ಎಕ್ಸಾಮ್ಗೆ ತಯಾರು ಮಾಡಬಹುದು, ತಯಾರಿಯನ್ನು ನಡೆಸಬಹುದು. ಆದರೆ ಏನು ಮಾಡಬೇಕಾಗ್ತೈತಿ, ಒಂದು ಸ್ವಲ್ಪ ಸ್ಮಾರ್ಟ್ ಆಗಿರ್ತಕ್ಕಂಥ ಏನು ಮಾಡಬೇಕು, ಸ್ಟಡಿಯನ್ನು ಮಾಡಬೇಕಾಗ್ತಾ ಇದೆ, ಸ್ಮಾರ್ಟ್ ಸ್ಟಡಿ ಮಾಡಬೇಕಾಗ್ತಾ ಇದೆ. ಸೊ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಹಾರ್ಡ್ ಸ್ಟಡಿ ಮಾಡ್ತಾ ಇದ್ದಾರೆ. ಯಾವ ಸ್ಟಡಿ ಮಾಡ್ತಾ ಇದ್ದಾರೆ? Hard study. Hard study ಈಗಿನ ಕಾಲದಲ್ಲಿ ಬೇಕಾಗಿರ್ತಕ್ಕಂಥದ್ದು ಅಲ್ಲ, ನಮಗೆ ಬೇಕಾಗಿರ್ತಕ್ಕಂಥದ್ದು ಸ್ಮಾರ್ಟ್ ಸ್ಟಡಿ. ಸೊ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ನಾವು ನೋಡೋಣ. ಏಯ್ಟಿ ಫೈವ್ ಪ್ಲಸ್ ಯಾವ ರೀತಿ ಮಾಡೋದ್ರಿ ಸರ್ ಅಂತೇಳಿ ನಿಮ್ಮ ಎಲ್ಲ ಮನಸ್ಸು ನಿಮ್ಮ ಎಲ್ಲರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಅದ್ರ ಬಗ್ಗೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಡಿಸ್ಕಷನ್ ಮಾಡೋಣ ನಾವು. ಏಯ್ಟಿ ಪ್ಲಸ್ ಯಾವ ರೀತಿ ಮಾಡಬಹುದು ನಾವು ಯಾವುದೇ ಒಂದು ಎಕ್ಸಾಮ್ದಲ್ಲಿ eighty to eighty five plus. ನೋಡಿರಿ, ಫಸ್ಟ್ ಆಫ್ ಆಲ್ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಕೆಲಸ ಏನು ಅಂತಂದರೆ, ನಿಮ್ಮ ನೀವು ಎಷ್ಟು ಸಬ್ಜೆಕ್ಟ್ಗಳನ್ನು, ಓಕೆ, ಎಷ್ಟು ಸಬ್ಜೆಕ್ಟ್ಸ್ಗಳನ್ನು ಓದಬೇಕಾಗಿದೆ, ಎಷ್ಟು ಸಬ್ಜೆಕ್ಟ್ಸ್ಗಳನ್ನು ಓದಬೇಕಾಗಿದೆ ಅದು ನಿಮಗೆ ಏನಾಗಿರಬೇಕು, ಗೊತ್ತಿರಬೇಕು. ನೀವು ಎಷ್ಟು ಸಬ್ಜೆಕ್ಟ್ಸ್ಗಳನ್ನು ಓದಬೇಕಾಗಿದೆ ಅದು ನಿಮಗೆ ಗೊತ್ತಿರಬೇಕು. ಎಷ್ಟು ಸಬ್ಜೆಕ್ಟ್ಸ್ಗಳು ಅಂತಂದರೆ ಇಲ್ಲಿ ನೋಡಿರಿ ಯಾವ್ಯಾವ ಸಬ್ಜೆಕ್ಟ್ಸ್ಗಳು ಬರ್ತಾವೆ ನಿಮಗೆ. ಮೋಸ್ಟ್ಲಿ ಬರುವಂಥದ್ದು ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಹಿಸ್ಟ್ರಿ ಬರ್ತೈತಿ, ಎಕಾನಮಿ ಬರ್ತೈತಿ, ಅದ್ರ ಜೊತೆಗೆ ಬರುವಂಥದ್ದು ಪಾಲಿಟಿ ಬರ್ತೈತಿ, ಆಮೇಲೆ ಜಿಯೋಗ್ರಫಿ ಬರ್ತೈತಿ, ಸ್ಟ್ಯಾಟಿಕ್ ಜಿ ಕೆ ಬರ್ತೈತಿ, ಸ್ಟ್ಯಾಟಿಕ್ ಜಿ ಕೆ ಬರ್ತೈತಿ. ಆಮೇಲೆ ಇತ್ತೀಚೆಗೆ ಕಂಪ್ಯೂಟರ್ ಕೂಡ ಕೇಳ್ತಾ ಇದ್ದಾರೆ. ಅದ್ರ ಜೊತೆಗಿರ್ತಕ್ಕಂಥದ್ದು ಮೆಂಟಲ್ ಎಬಿಲಿಟಿ ಅಂತೂ ಕೇಳೇ ಕೇಳ್ತಾರೆ. ಆಮೇಲೆ ಇವುಗಳನ್ನ ಬಿಟ್ಟು ಮತ್ತೆ ಯಾವ್ದು ಉಳಿತು, ಇನ್ನೊಂದು ಸಬ್ಜೆಕ್ಟ್ ಓದಿರ್ತಕ್ಕಂಥದ್ದು ಸೈನ್ಸ್ ಆಗಿರ್ತಕ್ಕಂಥದ್ದು. ಈ ಎಲ್ಲ ಸಬ್ಜೆಕ್ಟ್ಸ್ಗಳು ಮೊದಲು ಇಷ್ಟು ಸಬ್ಜೆಕ್ಟ್ಸ್ಗಳಿಂದ ನಿಮ್ಮ ಎಕ್ಸಾಮ್ದಲ್ಲಿ ಕ್ವಶನ್ಸ್ಗಳು ಕೇಳಲಾಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಈ ಸಬ್ಜೆಕ್ಟ್ ಥರ ಗೊತ್ತಿರಲಿ, ಅದರೊಳಗೆ ವಿಷಯ ಏನೈತೆ ಅದು ದೂರ ಹೋಗಲಿ, ಇದರ ಗೊತ್ತಿರಲಿ. ಈಗ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಈ ಸಬ್ಜೆಕ್ಟ್ಸ್ಗಳನ್ನ ಗೊತ್ತು ಮಾಡ್ಕೊಂಡ ಮೇಲೆ ಈ ಏನು ಸಬ್ಜೆಕ್ಟ್ಸ್ಗಳಿದಾವು ಇದರಲ್ಲಿರುವಂತಹ ಪ್ರತಿಯೊಂದು ನೀವು ಟಾಪಿಕ್ಸ್ಗಳನ್ನ ಓದಬೇಕು, ಓದಲೇಬೇಕು. ನೋಡ್ರಿ, ಇಲ್ಲಿ ಎಲ್ಲರೂ ಬಹಳಷ್ಟು ಜನರು ಕೇಳ್ತಾರೆ ನನಗೆ, ಏನು ಏನಾದರೂ ಒಂದು ಟ್ರಿಕ್ ಹೇಳಿ, ಯಾವುದಾದ್ರೂ ಒಂದು ಶಾರ್ಟ್ ಮೆಥಡನ್ನು ಹೇಳಿ ನನಗೆ, ಯಾವ ರೀತಿ ಸಿಲೆಬಸನ್ನು ಕಂಪ್ಲೀಟ್ ಮಾಡೋದು ಅಂತೇಳಿ ಹೇಳ್ತಾರೆ, ಯಾವ ರೀತಿ ಈ ರೀತಿ ಎಕ್ಸಾಮ್ಸ್ಗಳನ್ನ ಕ್ರ್ಯಾಕ್ ಮಾಡಬೇಕು ಅಂತೇಳಿ. ಸೊ ಯಾವುದೇ ರೀತಿ ಇರ್ತಕ್ಕಂಥ ಶಾರ್ಟ್ ಟ್ರಿಕ್ ಇಲ್ಲ, ಯಾವುದೇ ರೀತಿ ಇರ್ತಕ್ಕಂಥ ಶಾರ್ಟ್ ಮೆಥಡ್ ಇಲ್ಲ. ಸೊ ನೀವು ಓದಲೇಬೇಕು. ಓಕೆ, ನಿಮಗೆ ಯಾವುದಾದ್ರೂ ಗೊತ್ತಿತ್ತಂದ್ರೆ ನನಗೇನು ಮಾಡಿರಿ, ಕಳಿಸ್ರಿ, ನೋಡೋಣ, ನಾನು ನೋಡ್ತೀನಿ ಯಾವ ರೀತಿ ಶಾರ್ಟ್ ಟ್ರಿಕ್ಕನ್ನು ಬಳಸಿ ಏಯ್ಟಿ ಫೈವ್ ಮಾಡಬೇಕು, ಯಾವ ರೀತಿ ಟ್ರಿಕ್ಸ್ಗಳನ್ನ ಬಳಸಿ ಏಯ್ಟಿ ಫೈವ್ ಮಾಡಬೇಕು ಅನ್ನೋದನ್ನು ನನಗೆ ಕಳಿಸ್ರಿ, ನೋಡೋಣ, ನಾನು ಒಂದ್ಸಲ ನೋಡ್ತೀನಿ. ಓಕೆ, ಸೊ ಅದಕ್ಕೆ ಇಲ್ಲಿ ನಾ ಏನು ನಿಮಗೆ ಹೇಳ್ತಾ ಇರುವಂಥದ್ದು ಎಲ್ಲ ಸಬ್ಜೆಕ್ಟ್ಸ್ಗಳನ್ನ ನೀವು ಓದಲೇಬೇಕು. ಸೊ ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದರೆ, ಈಗ ನೋಡಿರಿ, ಜಸ್ಟ್ ನಿಮಗೆ ಇನ್ನೂ ಒಂದು ಹತ್ತು ಹತ್ತು ದಿವಸ ಒಳಗಾಗಿ ನಿಮ್ಮ ಎಕ್ಸಾಮ್ ಡೇಟ್ ನಿಮಗೆ ಗೊತ್ತಾಗ್ತೈತಿ, ಎಕ್ಸಾಮ್ ಡೇಟ್ ನಿಮಗೆ ಗೊತ್ತಾಗ್ತೈತಿ, ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡ್ತಾರೆ. ಸೊ ಆವಾಗ ನೀವು ಏನು ಮಾಡ್ತೀರಾ ಅಂತಂದ್ರೆ, ಆವಾಗ ಬುಕ್ಸ್ಗಳನ್ನ ಹಿಡ್ಕೊಂಡು ಕುಂಡಿರ್ತೀರಿ, ಬುಕ್ಸ್ಗಳನ್ನ ಹಿಡ್ಕೊಂಡು ಕುಂಡಿರ್ತೀರಿ. ಇಷ್ಟೆಲ್ಲ ಸಬ್ಜೆಕ್ಟ್ಸ್ಗಳು ಇರ್ತಾವೆ, ಇದ್ರೊಳಗೆ ಒಂದು ಯಾವ್ದಾರು ಒಂದು ರೀಸೆಂಟ್ ಆಗಿರುವಂಥ ಒಂದು ಮ್ಯಾಗ್ಝಿನನ್ನು ಓದ್ತೀರಿ. ಆ ಮ್ಯಾಗ್ಝಿನ್ದೊಳಗನ ಕೆಲವೊಂದಿಷ್ಟು ಹಿಸ್ಟ್ರಿ ಪಾಯಿಂಟ್ಸ, ಎಕನಾಮಿ ಪಾಯಿಂಟ್ಸ, ಕೆಲವೊಂದಿಷ್ಟು ಜಿಯೋಗ್ರಫಿ ಪಾಯಿಂಟ್ಸ, ಸೈನ್ಸ್ ಪಾಯಿಂಟ್ಸ್ ಕೊಟ್ಟಿರ್ತಾರೆ. ಅಷ್ಟು ಓದ್ಕೊಂಡು ಹೋಗ್ಬಿಡ್ತಾರೆ ಎಕ್ಸಾಮಿಗೆ.
ಇಷ್ಟು ಓದ್ರೆ ಸೆಲೆಕ್ಷನ್ ಆಗುತ್ತಾ? ಇಷ್ಟು ಓದವ್ರನ್ನ ಎಷ್ಟು ಜನ ಇದ್ದಾರೆ ಹೇಳ್ರಿ? ನೈಂಟಿ ಟು ನೈಂಟಿ ಫೈವ್ ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಇಷ್ಟ ಓದವರು ನೈಂಟಿ ಟು ನೈಂಟಿ ಫೈವ್ ಜನ ಇದ್ದಾರೆ. ಓದಿರ್ತಕ್ಕಂಥ ಫೈವ್ ಪರ್ಸೆಂಟೇಜ್ ಜನ ಏನಿದ್ದಾರೆ ಅವರು ಹಾರ್ಡ್ ವರ್ಕ್, ಸ್ಮಾರ್ಟ್ ವರ್ಕ್ ಮಾಡ್ತಾರೆ, ಅವರೇ ಸೆಲೆಕ್ಷನ್ ಆಗುವಂಥದ್ದು ಈ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ಓಕೆ, ನೋಡ್ರಿ, ಇಷ್ಟು ಜನ ninety to ninety five percentage ಜನ ಇದೇ ಮಾಡುವಂಥದ್ದು ನಾವು ಬಹಳಷ್ಟು ಜನರಿಗೆ ನೋಡೀನಿ. ಸೊ ಅದಕ್ಕೆ ಯಾವುದೇ ರೀತಿ ಇರ್ತಕ್ಕಂತಹ ಟ್ರಿಕ್ಸು, ಶಾರ್ಟ್ ಟ್ರಿಕ್ಸ್ ಅಂತೂ ಇಲ್ಲ. ನೀವು ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಓದಲೇಬೇಕು, ಎಲ್ಲ ಟಾಪಿಕ್ಸ್ಗಳನ್ನು ನೀವು ಕವರ್ ಮಾಡಲೇಬೇಕು. ಇದಾದ ನಂತರ ನೀವು ಈ ಒಂದು ಟಾಪಿಕ್ಸ್ಗಳನ್ನ ಕವರ್ ಮಾಡಿದ ಮೇಲೆ ಇನ್ನೂ ಸಹ ನಿಮಗೆ ಅವಕಾಶ ಇದೆ. ಪಿ ಸಿ ಎಕ್ಸಾಮ್ ಯಾರು ಬರೀಲಿಕ್ಕೆ ಹೋಗ್ತಾ ಇದ್ದಾರೆ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ, ಅವ್ರಿಗೆ ಇನ್ನೂ ಕೂಡ ಅವಕಾಶ ಇದೆ. ಅವ್ರಿಗೆ ಇನ್ನೂ ಕೂಡ ಒಂದು twenty to twenty five days minimum ಇಷ್ಟು ಅಂತೂ ಸಿಕ್ಕೇ ಸಿಗ್ತೈತೆ ನಿಮ್ಮ ಎಕ್ಸಾಮ್ಗೆ. ನೀವು ಇಷ್ಟರಲ್ಲಿಯೇ ಸಂಪೂರ್ಣವಾಗಿರ್ತಕ್ಕಂತಹ ಈ ಸಬ್ಜೆಕ್ಟ್ಸ್ಗಳನ್ನು ಕವರ್ ಮಾಡ್ಬೋದು, ಪೂರ್ಣವಾಗಿರ್ತಕ್ಕಂತಹ ಟಾಪಿಕ್ಸ್ಗಳನ್ನು ಕವರ್ ಮಾಡ್ಬೋದು. ಓಕೆ, ಸೊ ಇಷ್ಟು ನೀವು ಮಾಡಿದಾಗಲೇ ನೀವು ಏಯ್ಟಿ ಟು ಏಯ್ಟಿ ಫೈವ್ ಮಾಡ್ತೀರಾ. ಇಲ್ಲ ಅಂತಂದರೆ ಖಂಡಿತ ಹೇಳ್ತೀನಿ ನಾನು, ನೀವು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಷ್ಟು. ಆಮೇಲೆ ಮತ್ತೊಂದು ಏನು ಅಂತಂದರೆ, ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುವ ಕಾರಣದಿಂದ ನಿಮ್ಮ ಸ್ಕೋರ್ ಬಹಳ ಕಡಿಮೆ ಆಗ್ತೈತೆ. ನೀವು ಅದೇ ರೀತಿ ಅಜ್ಮಾಸ್ ಹಾಕಿ ಬಂದ್ರಿ, ಓಕೆ, ಅನುಮಾನ ಮಾಡಿ ಯಾವುದೇ ಒಂದು ಕ್ವಶನನ್ನು ಎಲ್ಲಕ್ಕೆಲ್ಲ ಹಾಕಿ ಬಂದುಬಿಡ್ತೀರ. ಸೊ ಅದು ಆಗೋದೇ ಇಲ್ಲ ಅದು. ಓಕೆ, ಏನಾದರೂ ಜಾಬ್ ತೆಗೆದುಕೊಳ್ಳಬೇಕು, ನಾನು ಕೂಡ ಒಬ್ಬ ಪೊಲೀಸ್ ಆಫೀಸರ್ ಅಥವಾ ನಾನು ಪಿ ಸಿ ಆಗ್ಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ನೀವು ಏನು ಮಾಡಿರಿ, ಈ ರೀತಿ ಇರ್ತಕ್ಕಂಥದ್ದು ಫಾಲೋ ಅಪ್ ಮಾಡಿರಿ, ನೀವು ಖಂಡಿತ ಆಗೇ ಆಗ್ತೀರ. ಇಲ್ಲ ಅಂತಂದರೆ ನಿಮ್ಮ ಜಾಬು ನೀವು ಏನಾರು ಕೆಲಸ ಮಾಡ್ತಿರ್ಬಹುದು ಈಗ ಅಂತ ಅನ್ಕೋತೀನಿ ನಾನು, ಆ ಕೆಲಸನೇ ಡೈರೆಕ್ಟಾಗಿ ಮುಂದುವರಿಸ್ರಿ. ಓಕೆ, ಸುಮ್ಮನೆ ಇಲ್ಲಿ ಮತ್ತೆ ಎಕ್ಸಾಮ್ ಎಕ್ಸಾಮ್ಗೆ ಬರೋದು ಆಮೇಲೆ ಎಲ್ಲ ನಿಮಗೆ ತೊಂದರೆ ಅಲ್ವಾ? ಅದಕ್ಕೆ ಮಾಡೋದಿತ್ತಂದ್ರೆ ಪರ್ಫೆಕ್ಟಾಗಿ ಒಂದು ಕೆಲಸ ಮಾಡೋದು, ಇಲ್ಲ ಅಂತಂದ್ರೆ ಮಾಡೋಂಗಿಲ್ಲ. ಇದು ನಂದು ರೂಲ್ಸು. ಓಕೆ, ಮಾಡೋದಿತ್ತು ಅಂತಂದರೆ ಪರ್ಫೆಕ್ಟಾಗಿ ಅದನ್ನು ಮಾಡಲೇಬೇಕು, ಇಲ್ಲ ಅಂತಂದ್ರೆ ಅದನ್ನು ಕೈ ಹಿಡಿಯಂಗಿಲ್ಲ. ಸೊ ಹಂಗೆ ಇರಬೇಕು ಯಾವಾಗಲೂ, ಆ ರೀತಿ ಛಲ ಇರಬೇಕು ನಮ್ಮಲ್ಲಿ. ಇದಾದಮೇಲೆ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ನೀವು ಓದಿದ ಮೇಲೆ on an average on an average ಅಂತಂದರೆ ಏನು, ಆನ್ ಆ್ಯನ್ ಎವರೇಜ್ ಆಗಿರ್ತಕ್ಕಂತಹ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಬೇಕು ನೀವು. ನೋಡಿ, ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಮೆಂಟಲ್ ಎಬಿಲಿಟಿ ನೆಗ್ಲೆಕ್ಟ್ ಮಾಡ್ತಾರೆ, ಕಂಪ್ಯೂಟರ್ ನೆಗ್ಲೆಕ್ಟ್ ಮಾಡ್ತಾರೆ, ಸೈನ್ಸ್ ನೆಗ್ಲೆಕ್ಟ್ ಮಾಡ್ತಾರೆ. ಇವೆಲ್ಲ ಓದ್ಕೊಂಡಿರ್ತಾರೆ, history, economy, polity, geography, static G K ಎಲ್ಲ ಓದ್ಕೋತಾರೆ. ಯಾಕಂತಂದ್ರೆ ಇದು ಈಸಿ ಇರ್ತಾವು, ಏನಿರ್ತಾವು ಈಸಿ ಇರ್ತಾವೆ, ಅದಕ್ಕೆ ಓದ್ತಾರೆ ಎಲ್ಲರೂ. ಆಮೇಲೆ ಇವು ಯಾರು ಓದಿರ್ತಾರಲ್ಲ ಕಂಪ್ಯೂಟರ್, ಮೆಂಟಲ್ ಎಬಿಲಿಟಿ, ಸೈನ್ಸ್, ಇವ್ರು ಏನಾಗ್ತಾರೆ, ಸೆಲೆಕ್ಷನ್ ಆಗ್ತಾರೆ. ಇವ್ರು ಏನಾಗ್ತಾರೆ, ಸೆಲೆಕ್ಷನ್ ಆಗ್ತಾರೆ. ಅಂತಂದ್ರೆ ಏನು, ಇದನ್ನೂ ಓದಿರಬೇಕು, ಈಸಿ ಇರ್ತಕ್ಕಂಥದ್ದು ಓದಿರಬೇಕು, ಆಮೇಲೆ ಇದನ್ನೂ ಓದಿರಬೇಕು, ಕಂಪ್ಯೂಟರ್, ಮೆಂಟಲ್ ಎಬಿಲಿಟಿ, ಸೈನ್ಸ್ ಕೂಡ ಓದಿರಬೇಕು. ಸೊ ಸಂಪೂರ್ಣವಾಗಿರ್ತಕ್ಕಂತಹ ಎಲ್ಲ ಸಬ್ಜೆಕ್ಟ್ಸ್ಗಳನ್ನ ಓದಲೇಬೇಕು, ಯಾವುದು ಒಂದು ಕೂಡ ಬಿಡುವ ಹಾಗೆ ಇಲ್ಲ. ಒಂದು ಇದ್ರೊಳಗಿಂದ ಯಾವುದಾದ್ರೂ ನೀವು ಬಿಟ್ರಿ, history, economy, polity, geography, static G K, computer, mental ability, science, ಇದರಲ್ಲಿ ಒಂದು ಯಾವುದಾದ್ರೂ ನೀವು ಬಿಟ್ರಿ, ಓದಲಿಲ್ಲ ಅಂತಂದರೆ ಖಂಡಿತ ನೀವು ಬಹಳ ನಿಯರೆಸ್ಟ್ ಬಂದು ಸೆಲೆಕ್ಷನ್ದಿಂದ ಹೊರಗೆ ಹೋಗ್ತೀರಿ.
ಬಹಳ ನಿಯರೆಸ್ಟ್ ಬಂದು ಸೆಲೆಕ್ಷನ್ದಿಂದ ಹೊರಗೆ ಹೋಗ್ತಾರೆ. ಅದಕ್ಕೆ ಈ ಎಲ್ಲ ಸಬ್ಜೆಕ್ಟ್ಸ್ಗಳನ್ನ ನೀವು ಕವರ್ ಮಾಡಲೇಬೇಕು. ಅಂದಾಗ ಮಾತ್ರ ನೀವು ಸೆಲೆಕ್ಷನ್ ಆಗ್ತೀರಿ. ಇಂಥವ್ರು ಮಾತ್ರ ಸೆಲೆಕ್ಷನ್ ಆಗಿರ್ತಕ್ಕ ಆಗ್ತಾರೆ. ಸೊ ಆನ್ ಆ್ಯನ್ ಎವರೇಜ್ ಎಲ್ಲ ಎಲ್ಲ ವಿಶ್ ಹಿಸ್ಟ್ರಿಯಿಂದ ಮಾರ್ಕ್ಸನ್ನು ತೆಗೆದುಕೊಳ್ಳಲೇಬೇಕು. ಎಕನಾಮಿ ಎಲ್ಲದರಿಂದನೂ ಮಾರ್ಕ್ಸನ್ನು ನೀವು ತೆಗೆದುಕೊಂಡಾಗ ಮಾತ್ರ ಸೆಲೆಕ್ಷನ್ ಆಗುವಂಥದ್ದು. ಇದ್ರ ಜೊತೆಗೆ ಲಾಸ್ಟ್ ಒನ್ ಮಾಡುವಂಥದ್ದು ನೀವು ಏನು ಮಾಡಬೇಕಂತಂದರೆ ರಿವಿಷನ್ ಭಾಳ ಇಂಪಾರ್ಟೆಂಟ್ ಇದೆ. ರಿವಿಷನ್ ನೀವು ಮಾಡಲೇಬೇಕು. ನಾವು ಪ್ರತಿಯೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ, ರಿವಿಷನ್ ರಿವಿಷನ್ ರಿವಿಷನ್. ರಿವಿಷನ್ ಯಾರು ಮಾಡ್ತಾರೆ ಇಷ್ಟೆಲ್ಲ ಸಬ್ಜೆಕ್ಟ್ಸ್ಗಳನ್ನು ಒಂದು ಎರಡರಿಂದ ಮೂರು ಸಲ ರಿವಿಷನ್ ಯಾರು ಮಾಡ್ತಾರೆ ಅವರು ಗ್ಯಾರಂಟಿ ಪಕ್ಕಾ ಸೆಲೆಕ್ಷನ್ ಆಗ್ತಾರೆ. ಅವ್ರು ಏನಾಗ್ತಾರೆ, ಏಯ್ಟಿ ಫೈವ್ ಪ್ಲಸ್ ಪಕ್ಕಾ ಮಾಡ್ತಾರೆ, ಈ ಸಲ ಪಕ್ಕಾ ಮಾಡ್ತಾರೆ. ಓಕೆ, ಅದ್ರ ಜೊತೆಗೆ ಇನ್ನೊಂದು ಮಾಹಿತಿ ನಿಮಗೆ ಹೇಳಬೇಕಾಗಿರ್ತಕ್ಕಂಥದ್ದು, ಇದು ಇಷ್ಟೆಲ್ಲ ನಿಮಗೆ ಗೊತ್ತಿಲ್ಲ ಅಥವಾ ಏನು ಓದಬೇಕು, ಅದರಲ್ಲಿ ಏನೇನು ಬಿಡಬೇಕು ಅಥವಾ ಯಾವ ರೀತಿ ಓದಬೇಕು, ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಾವಿದ್ದೇವಲ್ಲ egclasses ನಿಮಗಾಗಿಯೇ ಒಂದು ಸ್ಮಾರ್ಟ್ ಆಗಿರ್ತಕ್ಕಂತಹ ಕೋರ್ಸನ್ನು ನಿಮಗೆ ಲಾಂಚ್ ಮಾಡಿರ್ತಕ್ಕಂಥದ್ದು. ಪಿ ಸಿ ಎಕ್ಸಾಮ್ದವರಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಸಿಲೆಬಸ್ ಒಳಗೊಂಡಿರ್ತಕ್ಕಂಥದ್ದು, ಸಂಪೂರ್ಣ ಸಿಲೆಬಸ್ ಇದೆ ಇದು. ಪಿ ಸಿ ಎಕ್ಸಾಮ್ ಯಾರು ಬರೀಲಿಕ್ಕೆ ಹೋಗ್ತಾ ಇದ್ದೀರಾ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅವರಿಗಾಗಿ, ಅದ್ರ ಜೊತೆಗೆ ಪಿ ಎಸ್ ಐ ಎಕ್ಸಾಮ್ ಯಾರು ಬರೀಲಿಕ್ಕೆ ಹೋಗ್ತಾ ಇದ್ದಾರೆ ಅವರಿಗೆ ಸೆಕೆಂಡ್ ಪೇಪರ್ಗೆ ಸಂಬಂಧವಾಗಿರ್ತಕ್ಕಂತಹ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿ ಒಳಗೊಂಡಿರುವಂತಹ ನಮ್ಮಲ್ಲಿ ವಿಡಿಯೋಸ್ಗಳು ನಿಮಗೆ ಲಭ್ಯವಾಗಿವೆ. ಸೊ ಇಷ್ಟೆಲ್ಲ ವಿಡಿಯೋಸ್ಗಳನ್ನ ನೀವು ನೋಡಬಹುದು. ಅದ್ರ ಜೊತೆಗೆ ಈ ವಿಡಿಯೋಸ್ಗಳಿಂದ ನೀವು ಈ ವರ್ಷ ಎಂಬತ್ತರಿಂದ ಎಂಬತ್ತೈದು ನಮ್ಮ ವಿಡಿಯೋಸ್ಗಳಿಂದ ಬರುವ ಕಾರಣದಿಂದ ನೀವು ಪರ್ಫೆಕ್ಟ್ ಮಾಡಿದ್ರ ಅಂತಂದ್ರೆ ಆರಾಮಾಗಿ ಇಷ್ಟು ಅಂಕಗಳನ್ನ ಈ ವರ್ಷ ನೀವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗ್ಯಾರಂಟಿ ಪಡ್ಕೋಬಹುದು. ಈ ಪ್ಯಾಕೇಜ್ಗೆ ಈ ಸದ್ಯದಲ್ಲಿ ನಲವತ್ತು ಪರ್ಸೆಂಟೇಜ್ ಡಿಸ್ಕೌಂಟ್ ನಡೀತಾ ಇದೆ. ಸೊ ಈ ಡಿಸ್ಕೌಂಟ್ ಮಾಡಿ ನಿಮಗೆ ನೈನ್ ಹಂಡ್ರೆಡ್ ಫೋರ್ಟಿ ರುಪೀಸ್ಗೆ ಈ ಸಂಪೂರ್ಣವಾಗಿರ್ತಕ್ಕಂಥ ಸಿಲೆಬಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಎಲ್ಲ ವಿಷಯ, ಎಲ್ಲ ಟಾಪಿಕ್ಸ್ ಎಲ್ಲವೂ ಒಳಗೊಂಡಿರ್ತಕ್ಕಂತಹ ವಿಡಿಯೋಸ್ಗಳನ್ನು ಕೊಡ್ತೇವೆ. ಅದ್ರ ಜೊತೆಗೆ ಪಿ ಡಿ ಎಫ್ ಫೈಲ್ ಕೂಡ ನಿಮಗೆ ಸ್ಟಡಿ ಮಾಡಲಿಕ್ಕೆ ಕೊಡ್ತೇವೆ. So P D F file ಕೊಡ್ತೇವೆ. ಈ ಪಿ ಡಿ ಎಫ್ ಫೈಲ್ಗಳು ನಿಮಗಂತೂ ಉಪಯೋಗ ಆಗೋದಿಲ್ಲ, ಆದರೂ ಸಹ ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ. ನೀವು ಆದಷ್ಟು ನಿಮ್ಮದೇ ಆಗಿರ್ತಕ್ಕಂತಹ ನೋಟ್ಸ್ಗಳನ್ನು ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಬಹಳಷ್ಟು ಅನುಕೂಲವಾಗ್ತದೆ. ಓಕೆ, ಸೊ ಸುಮ್ಮನೆ ವಿಡಿಯೋಸ್ಗಳನ್ನ ನೋಡಿ ಬಿಡೋದು ಅದು ಕೂಡ ವ್ಯರ್ಥವಾಗ್ತವೆ. ಅದಕ್ಕಾಗಿಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈಗಲೇ ನಮ್ಮ egclassesದೊಂದಿಗೆ ಜಾಯಿನ್ ಆಗಿ, ಈಗಲೇ ಇಲ್ಲಿ ನಾನು ಕೊಟ್ಟಿರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ. ನಮ್ಮ ನಂಬರ್ ಇದೆ double eight six one nine two seven eight three eight. ಈ ನಂಬರ್ಗೆ ಕರೆ ಮಾಡಿ ನೀವು ನಮ್ಮ ಕ್ಲಾಸಸ್ಗಳನ್ನು ಜಾಯಿನ್ ಆಗಿ ಹಾಗೂ ಈ ವರ್ಷ ನೀವು ಕೂಡ ನಾಲ್ಕು ಸಾವಿರ ಹುದ್ದೆಗಳಲ್ಲಿ ಇರ್ತಕ್ಕಂತಹ ಒಂದು ಹುದ್ದೆಯನ್ನು ನಿಮ್ಮದಾಗಿಸಿಕೊಳ್ಳಿ. ಓಕೆ, ಸೊ ಆದರೆ ಏನು ಮಾಡಬೇಕು, ಒಂದು ಸ್ವಲ್ಪ ಸ್ಮಾರ್ಟ್ ಸ್ಟಡಿ ಮಾಡಬೇಕಾಗ್ತದೆ. ನಮ್ಮ ಸ್ಮಾರ್ಟ್ ಕೋರ್ಸಸನ್ನು ತೆಗೆದುಕೊಂಡು ಸ್ಮಾರ್ಟಾಗಿ ಸ್ಟಡಿ ನೀವು ಮಾಡಬಹುದು. ಸೊ ಈ ಆಫರ್ ನಲ್ವತ್ತು ಪರ್ಸೆಂಟೇಜ್ ಇರ್ತಕ್ಕಂಥದ್ದು four hundred sorry nine hundred forty ರುಪೀಸ್ಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥದ್ದು, ಕಂಪ್ಲೀಟ್ ಸಿಲೆಬಸ್ ಹೊಂದಿರತಕ್ಕಂಥದ್ದು.
ನಿಮಗೆ ಸಿಗ್ತಾ ಇದೆ. ಯಾವುದೇ ರೀತಿ ಇರ್ತಕ್ಕಂತಹ ಬೇರೆ ಬುಕ್ಸ್ ಓದುವಂಥ ಅವಶ್ಯಕತೆ ಇಲ್ಲ ನಮ್ಮ ಈ ಕೋರ್ಸನ್ನು ತೆಗೆದುಕೊಂಡ್ರೆ. ಆಮೇಲೆ ಯಾವುದೇ ರೀತಿ ಇರ್ತಕ್ಕಂತಹ ಮ್ಯಾಗ್ಝಿನ್ ಓದುವಂಥ ಅವಶ್ಯಕತೆ ಇಲ್ಲ, ಕಂಪ್ಯೂಟರ್ ಬುಕ್ಸ್ ಬೇರೆ ಓದುವಂಥ ಅವಶ್ಯಕತೆ ಇಲ್ಲ, ಏನೇನು ಬೇರೆ ಓದುವಂಥ ಅವಶ್ಯಕತೆ ಇಲ್ಲ. ಎಲ್ಲವೂ ಸಹ ವಿಡಿಯೋಸ್ದಲ್ಲಿ ಕವರ್ ಆಗಿರ್ತಕ್ಕಂಥದ್ದು. ಆಮೇಲೆ ಒಂದು ಆಮೇಲೆ ಈ ವಿಡಿಯೋಸ್ಗಳನ್ನ ನೀವು ಏನು ಮಾಡಬಹುದು, ಪದೇ ಪದೇ ಕೂಡ ನೋಡಬಹುದು, ನಿಮ್ಮ ರಿವಿಷನ್ ಕೂಡ ಆಗ್ತತಿ. ನೀವು ಒಂದು ವಿಡಿಯೋ ಹತ್ತು ಬಿಟ್ಟು ಇಪ್ಪತ್ತು ಸಲ ಕೂಡ ನೋಡಬಹುದು. ನಮಗೆ ಯಾವುದೇ ರೀತಿ ಇರ್ತಕ್ಕಂತಹ ರಿಸ್ಟ್ರಿಕ್ಷನ್ಸ್ ನಿಮಗೆ ಹಾಕಲಾಗುವುದಿಲ್ಲ. ಎಷ್ಟು ಬೇಕಾದಷ್ಟು ಸಲ ನೀವು ಏನು ಮಾಡಬಹುದು, ಈ ವಿಡಿಯೋಸ್ಗಳನ್ನ ನೀವು ನೋಡಬಹುದಾಗಿದೆ. ಸೊ ಜಾಯ್ನ್ ಆಗಬೇಕು ಅಂತಂದರೆ ಈಗಲೇ ಈ ಒಂದು ನಂಬರ್ಗೆ ಕರೆ ಮಾಡಿ. ಟೈಮ್ ಇರ್ತಕ್ಕಂಥದ್ದು ಬಹಳ ಕಡಿಮೆ ಇದೆ. ಪಿ ಸಿ ಎಕ್ಸಾಮ್ ಆಗಿರ್ಬೋದು, ಪಿ ಎಸ್ ಐ ಎಕ್ಸಾಮ್ದವ್ರಿಗೆ ಬಹಳ ಕಡಿಮೆ ಟೈಮ್ ಇರೋದರಿಂದ ಈ ಒಂದು ನಮ್ಮ ವಿಡಿಯೋಸ್ಗಳನ್ನ daily five to six hours ಕ್ಲಾಸಸ್ಗಳನ್ನ ನೀವು ನೋಡಿದ್ರಿ ಅಂತಂದ್ರೆ ನೀವು ಒಂದು twenty to twenty five days ಒಳಗಾಗಿ ನಿಮ್ಮ ಸಿಲೆಬಸ್ಸನ್ನು ಕಂ ಸಂಪೂರ್ಣವಾಗಿರ್ತಕ್ಕಂಥ ಸಿಲೆಬಸ್ಸನ್ನು ನೀವು ಕಂಪ್ಲೀಟ್ ಮಾಡ್ಬೋದು. ಓಕೆ, ಸೊ ಈಗಲೇ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಿ ಹಾಗೂ ಎಲ್ಲರಿಗೂ ಆಲ್ the best ಅಂತೇಳಿ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಎಲ್ಲ ಮಿತ್ರರಿಗೂ ಕೂಡ ತಿಳಿಸಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.